ಛತ್ರಪತಿ ಶಿವಾಜಿ ಮಹಾರಾಜರ ಒಂದು ಸೇನೆಯಲ್ಲಿ ಸಾಕಷ್ಟು ಜನ ಕಮಾಂಡರ್ಸ್ ಇದ್ರು. ಭೈರೋಜಿ, ತಾನೋಜಿ, ಹೀಗೆ ದೊಡ್ಡ ಪಡೆ ಇದೆ. ಅದರಲ್ಲೂ ಮುಖ್ಯವಾಗಿ ಬಾಜಿ, ಪ್ರಭು ದೇಶಪಾಂಡೆ ಸೇರಿದಂತೆ ಒಂದಷ್ಟು ಹೆಸರುಗಳನ್ನು ನಾವು ಕೇಳಿರ್ತೀವಿ, ಓದಿರ್ತೀವಿ. ರಾಜಕಾರಣದಲ್ಲೂ ಕೂಡ ಒಬ್ಬ ಮಾಸ್ ಲೀಡರ್ ಅನಿಸಿಕೊಂಡವರಿಗೆ ಅಂಥದ್ದೊಂದು ಟೀಮ್ ಇರುತ್ತೆ. ಅವರು ಪ್ರಾಯೋಗಾರ್ಥ ಬಳಕೆ ಆಗ್ತಾರೆ. ಯಾಕೆ ಈ ಮಾತನ್ನು ಹೇಳ್ತಿರುವಂಥದ್ದು ಅಂದರೆ, ಡಿ ಕೆ ಶಿವಕುಮಾರ್ ಬಣದಲ್ಲಿ ಈಗ ಗುರುತಿಸಿಕೊಂಡಿರುವಂತಹ ಶಾಸಕ ಮಾಗಡಿ ಬಾಲಕೃಷ್ಣ ಅವರು ಒಂದು ಸ್ಫೋಟಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಏನದು? ಸಿದ್ದರಾಮಯ್ಯ ಅವರ ಅತ್ಯಾಪ್ತ ಮಾಜಿ ಸಚಿವ ಕೆ ಎನ್ ರಾಜಣ್ಣ ಅವರು ಬಿಜೆಪಿಗೆ ಹೋಗ್ತಾರೆ. ಬೇಕಿದ್ರೆ ನೀವು ಅವರ ಮಂಪರು ಪರೀಕ್ಷೆ ಮಾಡಿದ್ರೆ ಗೊತ್ತಾಗುತ್ತೆ, ದೆಹಲಿಯಲ್ಲಿ ಬಿಜೆಪಿ ಅತ್ಯಂತ ಪ್ರಭಾವಿ ನಾಯಕರೊಬ್ಬರ ಜೊತೆಯಲ್ಲಿ ಮಾತುಕತೆ ಕೂಡ ಆಗಿದೆ, ಅರ್ಜಿ ಹಾಕೊಂಡಿದ್ದಾರೆ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ. ಈ ಮೂಲಕ ಒಂದು ಸ್ಫೋಟಕ ಕ್ಷಿಪ್ರಕ್ರಾಂತಿಯ ಮುನ್ಸೂಚನೆಯನ್ನ ಕೊಟ್ಟಿದ್ದಾರೆ. ವಿಶೇಷ ನೋಡಿ, ಇದೇ ಸಿದ್ದರಾಮಯ್ಯ ಅವರ ಪ್ರಯೋಗಾರ್ಥವಾಗಿ ಮುಂಚೂಣಿಗೆ ಬಂದಂತಹ ನಾಯಕರ ಪಟ್ಟಿಯಲ್ಲಿ ಜಮೀರ್ ಅಹಮದ್ ಖಾನ್, ಚಲುವರಾಯ ಸ್ವಾಮಿ ಆ ಸಾಲಿನಲ್ಲಿ ಇದೇ ಮಾಗಡಿ ಬಾಲಕೃಷ್ಣ ಅವರು ಬರ್ತಾರೆ. ಜೆ ಡಿ ಎಸ್ನಿಂದ ಬಂದಂತಹ ಬಾಲಕೃಷ್ಣ ಅವರ ಲೆಕ್ಕ. ಆದ್ರೆ ಇವತ್ತು ಅವರು ಪಾಳೆಯ ಬದಲಿಸಿದ್ದಾರೆ. ಸಚಿವರಾಗೋ ಕಾರಣಕ್ಕೋ ಅಥವಾ ತಮ್ಮದೇ ಸಮುದಾಯದ ನಾಯಕನನ್ನ ಬೆಂಬಲಿಸೋಣ, ಯಾಕೆ ಹಿಂದುಳಿದ ಸಮಾಜದ ನಾಯಕರ ಜೊತೆಲಿ ಹೋದ್ರೆ ಏನ್ ಪ್ರಯೋಜನ ಅನ್ನೋ ಲೆಕ್ಕಾಚಾರವೋ ಗೊತ್ತಿಲ್ಲ, ಅದು ಅವ್ರಿಗೆ ಬಿಟ್ಟಿದ್ದು. ಆದ್ರೆ ಅವರು ಕೆ ಎನ್ ರಾಜಣ್ಣ ಅವರು ಬಿಜೆಪಿಗೆ ಹೋಗ್ತಾರೆ ಅನ್ನುವಂತಹ ಸುಳಿವನ್ನ ಕೊಟ್ಟಿದ್ದಾರೆ. ವಿಶೇಷ ಅಂದ್ರೆ ಇಂಥದ್ದೇ ಹೇಳಿಕೆಯನ್ನ ಬಿಜೆಪಿಯ ಉಚ್ಚಾಟಿತ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ರು ಸದನದಲ್ಲೇ ಹೇಳಿದ್ರು. ನಾನು, ರಾಜಣ್ಣ, ನಿಮ್ಮ ರಾಜಣ್ಣ ಎಲ್ಲರೂ ಸೇರ್ಕೊಂಡು ಒಂದು ಪಕ್ಷ ಕಟ್ತೀವಿ ಅಂತ ಹೇಳಿದ್ರು. ಆದ್ರೆ ಏನಾಗ್ತಿದೆ? ಒಬ್ಬರೇ ಹೋಗ್ತಾರಾ ಅಥವಾ ಅವ್ರ ಜೊತೆಲಿ ಇನ್ನೊಂದಷ್ಟು ಶಾಸಕರನ್ನ ಕರ್ಕೊಂಡು ಹೋಗ್ತಾರಾ? ಇದು ಪ್ರಯೋ ಪ್ರಯೋಗಾರ್ಥ ನಾಯಕ, ಇಲ್ಲಿ ಪ್ರಯೋಗಾರ್ಥ ಲೀಡರ್ ರಾಜಣ್ಣ ಅವರಾಗಿ ಕಾಣಬಹುದು. ಕ್ಷಿಪ್ರ ಕ್ರಾಂತಿ, ಸೆಪ್ಟೆಂಬರ್ ಕ್ರಾಂತಿ, ನವೆಂಬರ್ ಕ್ರಾಂತಿ, ಡಿಸೆಂಬರ್ ಕ್ರಾಂತಿಗಳ ಲೆಕ್ಕಾಚಾರಗಳ ಮಧ್ಯೆನೇ ಈ ಚರ್ಚೆ ಆಗ್ತಿರುವಂಥದ್ದು. ಆದರೆ ರಾಜಣ್ಣ ಅವರು ದೆಹಲಿಗೆ ಹೋಗೋರಿದ್ದಾರೆ. ದೊಡ್ಡ ದೂರಿನ ಪಟ್ಟಿಯನ್ನ ಇಟ್ಕೊಂಡು ಎರಡು ರೈಲುಗಳಲ್ಲಿ ತಮ್ಮ ಬೆಂಬಲಿಗರನ್ನ ಕರ್ಕೊಂಡೋಗಿ ಹೈಕಮಾಂಡ್ ಭೇಟಿ ಮಾಡ್ತಾರೆ. ಅದರಲ್ಲೂ ಮುಖ್ಯವಾಗಿ ಜಂತರ್ ಮಂತರ್ನಲ್ಲಿ ವಾಲ್ಮೀಕಿ ನಾಯಕ ಸಮಾಜದ ತಾಕತ್ತೇನು ಅನ್ನೋದನ್ನ ಪ್ರದರ್ಶಿಸುವ ಮೂಲಕ ಅಗೌರವಯುತವಾಗಿ ನನ್ನನ್ನ ಸಚಿವ ಸ್ಥಾನದಿಂದ ಇಳಿಸಿದ್ದೀರಿ, ನನ್ನ ತಪ್ಪೇನು, ಬೇರೆಯವರಿಗೆ ಎಲ್ಲ ಅಚಾತುರ್ಯಗಳಿಗೆ ಅಥವಾ ಅಬದ್ಧ ಹೇಳಿಕೆಗಳಿಗೆ ಕ್ಷಮೆ ಸಿಗುತ್ತೆ ಅನ್ನೋದಾದ್ರೆ ನನಗೆ ಯಾಕೆ ಸಿಗ್ಲಿಲ್ಲ, ಏಕಾಏಕಿ ನನ್ನನ್ನು ಯಾಕೆ ಉಚ್ಚಾಟ್ ವಜಾಗೊಳಿಸಿದ್ರಿ ಸಚಿವ ಸಂಪುಟದಿಂದ ಅಂತ ಕೇಳಬಹುದು. ಈಗಾಗಲೇ ಹಿಂದುಳಿದ ಮತ್ತು ದಲಿತ ಸಮಾಜಗಳ ಸ್ವಾಮೀಜಿಗಳು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಬೇರೆಯವರಿಗೆ ಕ್ಷಮೆ ಇರುತ್ತೆ ಅನ್ನೋದಾದ್ರೆ ರಾಜಣ್ಣಂಗೂ ಕ್ಷಮೆ ಕೊಡಿ, ಅವರನ್ನ ಸಚಿವ ಸಂಪುಟಕ್ಕೆ ತಗೊಳ್ಳಿ. ಖಾಲಿ ಇರೋ ಎರಡು ಹುದ್ದೆಗಳು ನಾಗೇಂದ್ರ ಅವರಿಂದ ಮತ್ತು ರಾಜಣ್ಣ ಅವರಿಂದ ತೆರವಾದಂತಹ ಹುದ್ದೆಗಳಿಗೆ ನಾಯಕ ಸಮಾಜದವರನ್ನೇ ತಂದು ಕೂರಿಸಿ ಅಂತ ಪ್ರತಿಪಾದನೆ ಮಾಡ್ತಿದ್ದಾರೆ. ಅಲ್ಲಿಗೆ ರಾಜಣ್ಣ ಅವರು ಒಂದು ಪಕ್ಕ, ಅವರು ಮತ್ತೆ ಸಂಪುಟಕ್ಕೆ ಬರ್ತಾರೆ ಒಂದು. ಎರಡನೇದ್ದು, ಹೇಳಿ ಕೇಳಿ ಸಿದ್ದರಾಮಯ್ಯ ಅವರ ಪ್ರಯೋಗಾರ್ಥ ಕಮಾಂಡರ್ಗಳ ಸಾಲಿನಲ್ಲಿ ರಾಜಣ್ಣ ಅವರು ಇದ್ದಾರೆ. ಈ ಹಿಂದೆ ಇದೇ ಬಾಲಕೃಷ್ಣ ಅವರು ಕೂಡ ಜೆ ಡಿ ಎಸ್ ತೊರೆದು ಸಿದ್ದರಾಮಯ್ಯ ಅವರ ಅಣತಿಯಂತೇನೆ ಕಾಂಗ್ರೆಸ್ಗೆ ಬಂದಿತ್ತು. ಮುಂದೇನಾಗುತ್ತೋ ಗೊತ್ತಿಲ್ಲ. ಆದರೆ ಡಿ ಕೆ ಶಿವಕುಮಾರ್ ಅವರ ಬಣದಲ್ಲಿ ಗುರುತಿಸಿಕೊಂಡಿರುವ ಬಾಲಕೃಷ್ಣ ಅವರ ಹೇಳಿಕೆ ತೆಗೆದು ಹಾಕುವಂಥದ್ದಲ್ಲ. ಮುಂದೆ ಡಿ ಕೆ ಬಣ ಬೇರೆಯದ್ದೇ ಆದ ಪ್ರತಿಪಾದನೆಗೆ, ಬೇರೆಯದ್ದೇ ಆದ ಡಿಮ್ಯಾಂಡ್ಗೆ ಮುಂದಾದಾಗ ಈ ಪ್ರಯೋಗಾರ್ಥ ನಾಯಕನನ್ನ ಒಂದು ಮಿಸೈಲ್ ರೀತಿಯಲ್ಲಿ ಸಿದ್ದರಾಮಯ್ಯ ಅವರ ಬಣ ಬಳಸಬಹುದು. ಈ ಹಿಂದೆ ಕೂಡ ಅದೇ ರೀತಿ ರಾಜಣ್ಣ ಅವರು ಒಂದು ಫೈರ್ ಬ್ರ್ಯಾಂಡ್ ತರ, ಸಿದ್ದರಾಮಯ್ಯ ಅವರ ಬಣದ ಫೈರ್ ಬ್ರ್ಯಾಂಡ್ ತರ ಕಾಣಿಸ್ಕೊಂಡಿದ್ರು. ಅದೇ ಮುಂದುವರಿಬಹುದು. ಅಥವಾ ಒಬ್ಬ ದಮನಿತ ಸಮುದಾಯದ ನಾಯಕ ಮತ್ತು ಸಹಕಾರ ವಲಯದಲ್ಲಿ ಒಳ್ಳೆ ಹೆಸರಿರುವಂತಹ ನಾಯಕ, ತುಮಕೂರಿನ ಹನ್ನೊಂದು ಲೋ ವಿಧಾನಸಭಾ ಕ್ಷೇತ್ರಗಳಲ್ಲಿ ತಮ್ಮ ಹಿಡಿತ ಸಾಧಿಸಿರುವಂತಹ ಪ್ರಭಾವಿ ನಾಯಕ. ನಾಳೆ ಡಿ ಕೆ ಶಿವಕುಮಾರ್ ಅವರು ಬಿಜೆಪಿಗೆ ಹೋದ್ರೆ ಆರು ಜನ ಶಾಸಕರು ಬರ್ತಾರೋ ಬಿಡ್ತಾರೋ, ಆದ್ರೆ ರಾಜಣ್ಣ ಅವರು ಮನಸ್ಸು ಮಾಡಿದ್ರೆ ಕನಿಷ್ಠ ಮೂರು ಶಾಸಕರನ್ನ ಕರ್ಕೊಂಡು ಹೋಗೋ ತಾಕತ್ತಿದೆ ಅನ್ನೋದು ಕಾಂಗ್ರೆಸ್ ಹೈಕಮಾಂಡ್ಗೂ ಗೊತ್ತಿದೆ. ಏನಾಗುತ್ತೋ ಗೊತ್ತಿಲ್ಲ. ಆದ್ರೆ ರಾಜಣ್ಣ ಅವರು ಮತ್ತೆ ಸಚಿವ ಸಂಪುಟಕ್ಕೆ ಬರಬಹುದು. ಹೇಳಿ ಕೇಳಿ ಸಿದ್ದರಾಮಯ್ಯ ಅವರನ್ನ ಹೇಳಿಕೆಯನ್ನ, ಅವರ ಅಣತಿಯನ್ನ ದಾಟಿ ಅವ್ರು ಹೋಗೋದಿಲ್ಲ. ಆದಾಗ್ಯೂ ಹೋದ್ರೆ ಅಲ್ಲಿ ಬೇರೆಯವರ ಮಾತಿನ ಆದೇಶದ ಮೇರೆಗೆ ಹೋಗಿರುವಂತಹ ಸಾಧ್ಯತೆಗಳು ಸ್ಪಷ್ಟ ಆಗತ್ತೆ. ಹಾಗೆಯೇ ರಾಜಣ್ಣ ಅವರು ಸಂಪುಟಕ್ಕೆ ಬರ್ತಾರಾ ಅಥವಾ ಬಿಜೆಪಿಗೆ ಒಂದಷ್ಟು ಶಾಸಕರನ್ನ ಕರ್ಕೊಂಡು ಹೋಗುವಂತಹ ಪ್ರಯತ್ನ ಮಾಡ್ತಾರ ಬಾಲಕೃಷ್ಣ ಅವರ ರೀತಿಯಲ್ಲಿ ನೋಡೋದಾದ್ರೆ ಏನಂತೀರಾ? ಕಮೆಂಟ್ ಮಾಡಿ.